ಟೆನೆನ್ಸಿಯಲ್ಲಿ ಆಗೋಗ್ಬಿಟ್ಟೈತೆ ಇಷ್ಟು ಎಕರೆ ಅಂತ. ಟೆನೆನ್ಸಿಯಲ್ಲಿ ಯಾವುದೇ ಕಾರಣಕ್ಕೆ ಮಾಡಕ್ ಬರಲ್ಲ ಮಠ ಮಾನ್ಯಗಳು. ಸುಪ್ರೀಂ ಕೋರ್ಟ್ ಅಲ್ಲಿ ಆದೇಶ ಐತೆ, ಟೆನೆನ್ಸಿಯಲ್ಲಿ ಅವ್ರಿಗೆ ಹಾಕಿದ್ರು ನಮ್ಗೆ ಬರುತ್ತೆ. ಅರ್ಥ ಆಯ್ತಾ? ಅದನ್ನ ಅರ್ಥ ಮಾಡ್ಕೊಬೇಕು. ಪರವಾರ ಮಾಡೋದಕ್ಕೆ ನಮ್ಮ ಅಪ್ಪನಾಸ್ತಿನ ಮಾಡ್ಕೊಳೋದಕ್ಕೆ ನಾವು ಅಲ್ಲಿ ಉಳ್ಕೊಳಕ್ ನಮ್ಮ ಅಪ್ಪನಾಸ್ತಿನ ಅದು ಸರ್.
ಯಾರು ಮಾಡೋಕ್ಕಾಗಲ್ಲ.
ನಮ್ಮ ಜನಾಂಗದವರು ಎಷ್ಟು ಕಷ್ಟ ಬಿದ್ದು ಮಸ್ಕಟ್ಟಲ್ಲ ಧೂಳನ್ನ ಇದು ಮಾಡಿಬಿಟ್ಟು ಗ್ರಾಮ್ ಗ್ರಾಮ್ ಬಂಗಾರ ಮಾರ್ಬಿಟ್ಟು ಆತ ಪ್ರಾಪರ್ಟಿ ಆಸ್ತಿ ಮಾಡಿರೋದು ಯಾರು ಮಾಡ್ಕೊಳಕ್ಕಾಗಲ್ಲ.
ಧೂಳನ್ನ ತೊಳೆದ್ಬಿಟ್ಟು ಕೊಂಡ್ಕೊಂಡಿರೋದು.
ಯಾರ ಅಪ್ಪನಾಸ್ತಿ ಯಾರು ಮಾಡ್ತಾರೆ?
ಗದ್ದೆಗಳಲ್ಲಿ
ಪಾಪಾಗ್ನಿ ಮಠ ಬಹಳ
ಬಿಟ್ಟು ಬಂಗಾರ ಮಾಡಿ.
ಪಾಪಾಗ್ನಿ ಮಠ ಬಹಳ ವಿಶೇಷವಾದ ಜಾಗ, ಅಗ್ನಿ ಜಾಗ. ಅದರಲ್ಲಿ ಯಾರು ಇವಾಗ ನಾನು ಇವಾಗ ಹೇಳ್ತಾ ಇದ್ದೀನಿ, ನಾನು ಸತ್ಯವಾಗಿ ಹೇಳ್ತಾ ಇದ್ದೀನಿ, ಇವಾಗ ತಾಕತ್ತಿದ್ರೆ ಅವ್ರಿಗೆ ನಾನು ಪ್ರಮಾಣ ಮಾಡ್ತೀನಿ. ಅದೇ ಸರ್ವೇಂದ್ರ ಸ್ವಾಮಿ ದೇವಸ್ಥಾನ ನಮ್ಮ ಪಾಪಾಗ್ನಿ ಮಠದಲ್ಲಿ ಕರ್ಪೂರ ಅಣಿಸ್ತೀನಿ. ಆ ಟೋಟಲಿ ಫ್ಯಾಮಿಲಿ ಬಂದು ಅವ್ರು ಯಾರು ಸಿದ್ಧಾಚಾರ್ಯ ಮತ್ತು ಅಶ್ವತ್ಥಾಚಾರ್ಯ ಬಂದು ಕರ್ಪೂರ ಅಣಿಸ್ಲಿ, ನಾನೇ ಅಣಿಸ್ತೀನಿ. ಏನು ಅವ್ಯಾರ ನಾವು ಮಾಡಿಲ್ಲ ಅಂತ ಅಣಿಸ್ತೀವಿ. ಅವ್ರು ತಾಕತ್ತಿದ್ರೆ ಬಂದು ಅಣಿಸ್ತೀವಿ.
ಆಗ್ಬೋದು.
ಕರ್ಪೂರ ನೀವೇ ಬನ್ನಿ, ನೀವೇ ಒಂದು ದಿನ ಫಿಕ್ಸ್ ಮಾಡಿ ಅವರು ಕರಿತೀವಿ, ನಾವು ಹಾರ ಹಾಕೊಂತೀವಿ. ನಾವೇನು ನಮ್ಮ ಹೊಸ ಕಮಿಟಿ, ನಮ್ಮ ಜನಾಂಗದವರೇ ಆಗಲಿ ಯಾರೇ ಆಗಲಿ ಅವ್ಯವಹಾರ ಮಾಡಿಲ್ಲ, ಏನು ಮಾಡಿಲ್ಲ ಅಂತ ಹೇಳ್ಬಿಟ್ಟು ನಾವು ಕರ್ಪೂರ ಅಂಟಿಸ್ತೀವಿ. ಅವರು ಅನ್ಸಕ್ ತಾಕತ್ತಿದ್ದ ಕೇಳಿ ಸ್ವಾಮಿ. ಆತ್ಮ ಟ್ರಸ್ಟಿ ಆಗಿದ್ದಾಗ 30 ವರ್ಷ ಅಧಿಕಾರ ಚಲಾಯಿಸ್ತಾರೆ. ಅದರಲ್ಲಿ ನಮ್ಮ ಬಾಲಕೃಷ್ಣಾಚಾರ್ಯ ಅವರು ಹೇಳ್ದಂಗೆ ಕರೆಕ್ಟು. ಅವರು ಹಿಂದೆ ಟ್ರಸ್ಟಿಗಳು ಇವರೆಲ್ಲ ಇದ್ರು. ಯಾರು? ಸೂರ್ಯನಾರಾಯಣಾಚಾರ್ಯವರು, ಪರಮೇಶ್ವರಾಚಾರ್ಯ, ಬಾಲಕೃಷ್ಣಾಚಾರ್ಯ, ರಾಮಕೃಷ್ಣಾಚಾರ್ಯ ಅವರು ಇದ್ರು. ಅದನ್ನ ಇವ್ರಿಗೆ ಬೈಫರ್ಗೇಟ್ ಮಾಡಿಬಿಟ್ಟು ಇವ್ರಿಗೆ ಗೊತ್ತಿಲ್ದಿರೇನೆ, ಜನಾಂಗಕ್ಕೆ ಗೊತ್ತಿಲ್ದಿರೇನೆ ಅದು ಒಂದು 2015 ಆ ಒಂದು ಟ್ರಸ್ಟ್ ಮಾಡ್ತಾರೆ. ಯಾರು ನಮ್ಮ ಸಂಘದಲ್ಲಿ ಸದಸ್ಯರು ಕರೆದಿಲ್ಲ, ಯಾವತ್ತೂ ಒಂದು ಒಬ್ಬರನ್ನ ಗಟ್ಟಿಯಾಗಿ ತಗೊಂಡಿಲ್ಲ, ಯಾರು ತಗೊಂಡಿಲ್ಲ. ಆತಷ್ಟು ಅದಕ್ಕೆ ಪ್ರೆಸಿಡೆಂಟ್ ಆಗೋಗ್ಬಿಡ್ತಾನೆ. ಪ್ರೆಸಿಡೆಂಟ್ ಆಗೋಗ್ಬಿಟ್ಟಿದ್ದೆ ಆತನು ಅಧಿಕಾರ ಚಲಾಯಿಸ್ತಾನೆ. ಆ ಅಧಿಕಾರ ಚಲಾಯಿಸಿದಾಗ ಸುಮಾರು 108 ಎಕರೆ ಆವಾಗಿತ್ತು. ಆವಾಗ 108 ಎಕರೆ ಇದ್ದಾಗ ನಮ್ಮ ಸತ್ತಿ ಸ್ವರ್ಗದಲ್ಲಿದ್ದಾರೆ ಕಾರ್ಯದರ್ಶಿ ಅಂತ ಯಾರು ನಮ್ಮ ಶಿವಶಂಕರಾಚಾರ್ಯವರು. ಅವರು ಸುಮಾರು ಡಾಕ್ಯುಮೆಂಟ್ ನನ್ನ ಹತ್ರ ಎತ್ಕೊಂಡ್ಬಂದ್ರು. ನಾನು ಅವಾಗ ನಗರಸಭೆ ಸದಸ್ಯರು, ಇನ್ನು ಒಂದು ಸಾಯ್ಬೇಕು ಒಂದು ವರ್ಷದಲ್ಲಿ ಬಂದು ಮನೆ ಹತ್ರ ಬಂದು, ನೋಡಪ್ಪ, ಮಠದ ಆಸ್ತಿ ಹಾಳಾಗೋಗ್ಬಿಡುತ್ತೆ ನೋಡು, ಸಿದ್ಧಾಚಾರ್ಯ ನಂಬ್ಕೊಂಡ್ರೆ ಆಗಲ್ಲ ನೋಡಿ, ನಿಮ್ಮ ಮಿನಿಸ್ಟ್ರು ಯಾರು ಸುಧಾಕರ್ ಅವರಿದ್ದಾರೆ, ಅವ್ರಿಗೆ ಹೋಗಿ ಡಾಕ್ಯುಮೆಂಟ್ ಎಲ್ಲ ತೋರಿಸಿ, AC ಕೋರ್ಟಲ್ಲಿ ಒಂದು 18 ಎಕರೆ ಐತೆ, ಅದೇನಾದ್ರು ಇವಾಗ ಅದನ್ನ ಅಪ್ರೂವ್ ಮಾಡ್ಕೊಂಡ್ಬಿಟ್ರೆ ನಮ್ಮ ಜನಾಂಗಕ್ಕೆ ಉಳ್ಕೊಳ್ಳುತ್ತೆ, ನಾವು ಹೋಗಿದ್ರೆ ಅದು ಹಾಳಾಗೋಗುತ್ತಪ್ಪ, ಸಿದ್ಧಲಿಂಗಾಚಾರ್ಯ ಅವರು ಏನು ಮಾಡೋದಿಲ್ಲ, ಈಗಲೂ ಸುಮ್ಮನೆ ಇರ್ತಾನೆ, ಅವ್ರ ಬಗ್ಗೆ ಕಮಿಟ್ ಆಗಿದ್ದಾನೆ, ಏನು ಮಾಡೋದಿಲ್ಲ ಅಂತ ಶಿವಶಂಕರಾಚಾರ್ಯರು ಖುದ್ದಾಗಿ ನನ್ಗೆ ಹೇಳಿದ್ರು. ಆವಾಗ ನನಗೆ ಡಾಕ್ಯುಮೆಂಟ್ ತಗೊಂಡ್ಬಂದು ಕೊಟ್ಟಾಗ ನಾನು ಜನಾಂಗದ ಮುಂದೆ ಇಟ್ಟೆ, ಈ ಥರ 40 ಎಕರೆ ಸ್ಟೇ ಆಗೈತೆ, ಶಿವಶಂಕರಾಚಾರ್ಯ ಡಾಕ್ಯುಮೆಂಟ್ ಕೊಟ್ಟಿದ್ದಾರೆ, ಇದಕ್ಕೆ ನಾವೇನ್ ಮಾಡೋಣ ಅಂತ ನಾವು ಕೇಳಿದ್ವಿ. ಕೇಳಿದಾಗ ಜನಾಂಗದವರೆಲ್ಲ ಒಂದೇ ಆನ್ಸರ್ ಕೊಟ್ಟರು, ನೋಡಪ್ಪ, ಈ ಟ್ರಸ್ಟ್ 31 ದಿನ ಆಡಳಿತ ಮಾಡೈತೆ, ಈ ಆಡಳಿತ ಮಾಡೈತೆ, ಅದು ಯಾವತ್ತು ಬೇಡ ಬೇಡ ನಾನು ರಾಜೀನಾಮೆ ಕೊಡಬೇಕು ಅಂತ ಹೇಳ್ತಾನೆ, ಅದಕ್ಕೆ ದಯವಿಟ್ಟು ನೀವೆಲ್ಲ ಮುಂದೆ ಬಂದ್ರೆ ನಾವೆಲ್ಲ ಜನಾಂಗ ಒಟ್ಟಾರೆ ಕೂಡ್ಕೊಂಡು ಒಂದು ಅಧ್ಯಕ್ಷನ ಮಾಡೋಣ ಅಂತ ಹೇಳಿದ್ವಿ. ಆವಾಗ ಒಂದು ಪ್ರೆಸ್ ಮೀಟ್ ಒಂದು ಮಾಡಿದ್ವಿ ನಾವೊಂದು ಸಂಘದ್ದು, ಜನಾಂಗ ಸಂಘದ ಒಂದು ಮೀಟಿಂಗ್ ಮಾಡಿದ್ವಿ.
ಅಂತಿಮ ಕಾಲದಲ್ಲಿ
ಪಾಪಾಗ್ನಿ ಮಠಕ್ಕೆ ಬಂದು ಜೀವ ಸಮಾಧಿಯಾಗಿ ಅವರು ಅಲ್ಲಿ ನೆಲೆಸಿದ್ದಾರೆ. ವೀರಬ್ರಹ್ಮೇಂದ್ರ ಸ್ವಾಮಿಯವರು ಅಲ್ಲಿ ಬಾಲ್ಯನ ಕಳೆದು ಕೋತಲೂರು ಕಡೆ ಹೋಗ್ತಾರೆ. ಇವರು ನಮ್ಮ ದೇಶ ಎಲ್ಲ ತಿರುಗಿ ವಾಪಸ್ ಮತ್ತೆ ಬಂದು ಪಾಪಾಗ್ನಿ ಮಠದಲ್ಲಿ ಜೀವ ಸಮಾಧಿ ಆಗಿದ್ದಾರೆ. ಸೊ ಇವರ ಜೀವ ಸಮಾಧಿ ಮಠದಲ್ಲಿ ಇರ್ತಕ್ಕಂಥದ್ದು. ಆದ್ದರಿಂದ ನಾವು ಈ ಕಾರ್ಯಕ್ರಮನ ವಿಜೃಂಭಣೆಯಿಂದ ಮಾಡಬೇಕು, ಶ್ರದ್ಧಾಭಕ್ತಿಯಿಂದ ಮಾಡಬೇಕು. ಅವತ್ತು ಹೋಮ, ಪೂಜೆ, ರಥೋತ್ಸವ ಎಲ್ಲ ಇರುತ್ತೆ. ಇದಿಷ್ಟು ನಮ್ಮ ಅನಿಸಿಕೆ. ಈ ಕಾರ್ಯಕ್ರಮಕ್ಕೆ ಸುಮಾರು ಒಂದು 2,500ರಿಂದ 3,000 ಜನ ಸೇರ್ತಾರೆ. ಅತಿ ಹೆಚ್ಚಾಗಿ ಆಂಧ್ರ ಕಡೆಯಿಂದನೂ ಬರ್ತಾರೆ. ನಮ್ಮ ಕರ್ನಾಟಕದ ಬೇರೆ ಬೇರೆ ಊರುಗಳಲ್ಲಿ ನಾವು ಪ್ರಚಾರ ಮಾಡ್ತಾ ಇದ್ದೀವಿ. ಹಾಗೆ ನಮ್ಮ ಜಿಲ್ಲೆ ಬಿಟ್ಟು ನಮಗೆ ತಿಳಿದಂಗೆ ಕೋಲಾರ, ತುಮಕೂರು, ದೊಡ್ಡಬಳ್ಳಾಪುರ ಈ ಕಡೆ ಎಲ್ಲ ನಾವು ಪಾಂಪ್ಲೆಟನ್ನು ಹಂಚ್ತಾ ಇದ್ದೀವಿ. ಈ ಸಾರಿ ಏನಪ್ಪ ಅಂತಂದರೆ, ನಿಮ್ಮ ಮಾಧ್ಯಮದ ಮುಖಾಂತರ ಇದು ಇನ್ನೂ ಹೆಚ್ಚಿನ ಪ್ರಚಾರ ಬೇಕು, ಮಠದಲ್ಲಿ ಇನ್ನೂ ಹೆಚ್ಚಿನ ಜನ ಸೇರಬೇಕು, ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಜನ ಭಾಗವಹಿಸಬೇಕು. ಆದ್ದರಿಂದ ನಿಮ್ಮ ಮುಖಾಂತರ ಇದು ಇನ್ನೂ ಹೆಚ್ಚಾಗಿ ಕಾರ್ಯಕ್ರಮ ಚೆನ್ನಾಗಿ ನಡೀಲಿ, ಪ್ರಚಾರ ಆಗಲಿ ಅಂತೇಳಿ ತಮ್ಮಲ್ಲಿ ಕೋರ್ತಾ ಇದ್ದೀನಿ.
ಸರ್, ಈಗ ಲಾಸ್ಟ್ ಟೈಮ್ ಒಂದು ಹಿಂದೆ ಒಂದು ಸಂಘ, ಪರ್ಯಾಯ ಸಂಘ ಒಂದು ಪ್ರೆಸ್ ಮೀಟ್ ಮಾಡಿ.
ರೋಡಿನಲ್ಲಿ ಸ್ನಾನ ಆಗ್ತಿದೆ. ಅವಾಗ ಅದು ಪಾಪಿಗಳ ಮಠ ತಾನೇ ಆಗೋದು?
ಇಲ್ಲ, ಇಲ್ಲ, ಯಾವ
ಅಗ್ನಿ ಅಂದ್ರೆ ಸುಡೋದು. ಪಾಪ ಸುಡುವಂತ ಮಠ.
ಸ್ವಲ್ಪ
ಪಾಪ ಅಗ್ನಿ ಅಂದ್ರೆ ಅದು ಬೆಂಕಿ.